ದೇಶದ 20 ಕೋಟಿ ಜನಸಂಖ್ಯೆ ನಾಪತ್ತೆಯಾಗಿದೆ. ಮಾಧ್ಯಮಗಳು ಮರೆಮಾಚುತ್ತಿರುವ ಈ ಸ್ಫೋಟಕ ಸತ್ಯವನ್ನು ಬೆನ್ನಟ್ಟಿದರೆ ಸಿಗುವುದೇ ‘ಗಾಂಡೀವ’. ಈಗ ಸರ್ಕಾರವು NPR ಮತ್ತು NATGRID ಅನ್ನು ಬೆಸೆದಿದೆ. ನಿಮ್ಮ ಬ್ಯಾಂಕ್, ಪಾಸ್ಪೋರ್ಟ್ ಮತ್ತು ಮೊಬೈಲ್ ದಾಖಲೆಗಳಲ್ಲೂ ಈಗ ಒಂದೇ ಕ್ಲಿಕ್ನಲ್ಲಿ ಲಭ್ಯ. ಈ ಬೃಹತ್ ಡೇಟಾವನ್ನು ವಿಶ್ಲೇಷಿಸಲು ಎಂಟ್ರಿ ಕೊಟ್ಟಿದ್ದೇ ‘ಗಾಂಡೀವ’ ಎಂಬ ಎಐ ಅಸ್ತ್ರ. ಇನ್ನು ಮುಂದೆ ದಾಖಲೆ ತೋರಿಸಲ್ಲ ಎನ್ನುವವರಿಗೆ ಗಾಂಡೀವನೇ ಉತ್ತರ. ಕಾಗದ ಪತ್ರವಿಲ್ಲದಿದ್ದರೂ ಡಿಜಿಟಲ್ ಪುರಾವೆಗಳ ಮೂಲಕ ನೈಜ ವ್ಯಕ್ತಿಯನ್ನು ಇದು ಪತ್ತೆ ಹಚ್ಚುತ್ತದೆ. ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕಿ ಸರ್ಕಾರದ ಸೌಲಭ್ಯಗಳು ನೇರವಾಗಿ ಅರ್ಹ ಫಲಾನುಭವಿಗಳಿಗೆ ತಲುಪುವಂತೆ ಮಾಡುವುದೇ ಈ ತಂತ್ರಜ್ಞಾನದ ಗುರಿ. ಕಡತಗಳ ಕಾಲ ಮುಗಿಯಿತು. ಇನ್ನು ಮುಂದೆ ತಂತ್ರಜ್ಞಾನವೇ ದೇಶದ ಭದ್ರತೆ. ವ್ಯವಸ್ಥೆ ಪ್ರಾಮಾಣಿಕವಾದರೆ ದೇಶದ ಅಭಿವೃದ್ಧಿ ನಿಶ್ಚಿತ.